ನಮ್ಮ ಹಿರಿಯರು ಹೇಳ್ಕೊಂಡು ಬಂದ್ರು, ಹಾಗೆ ನಾವು ಕಲ್ತಿದ್ದು ಆ ರೀತಿಯಲ್ಲಿ ನಮ್ಮ ಧಾಟಿಯಲ್ಲಿ ಇದನ್ನು ಅರ್ಜುನ ಜೋಗಿ ಅಂದ್ರೆ ಒಂದು ನಿಮಿಷ ನಿಮ್ಮ ಆ ಕಿನ್ನೂರಿ ಬಗ್ಗೆ, ಯಾವ ರೀತಿಯ ಈ ಕಿನ್ನೂರಿ ಆಯ್ತು ಅನ್ನೋದ್ರ ಬಗ್ಗೆ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಪಾಂಡವರು ಅಜ್ಞಾತ ಇದು ವಿರಾಟ್ ನಗರದಲ್ಲಿ ಇರ್ತಾರೆ. ಅಂದ್ರೆ ಎಲ್ಲ ಸೋತು ಹೋಗಿ ಕೌರವರ ಕೈಯಲ್ಲಿ ವಿರಾಟ್ ನಗರದಲ್ಲಿ ಇರ್ತಾರೆ. ಅಲ್ಲಿ ವಿರಾಟ್ ನಗರದ ಉತ್ತರ ಭೂಪನ ದನಗಳು ಕೌರವರು ಬಂಧಿಸಿರ್ತಾರೆ. ಅದನ್ನು ಬಿಡಿಸ್ಕೊಂಬರಕ್ಕೆ ಉತ್ತರ ಭೂಪಗೆ ಒಬ್ಬ ಸಾರಥಿ ಬೇಕು. ಆವಾಗ ಅರ್ಜುನನೇ ಸಾರಥಿಯಾಗಿ ಬಿಡಿಸ್ಕೊಂಬರುವಾಗ ಆ ಬಿಲ್ಲು ಬಾಣ ಧನಸ್ಸು ಒಂದು ಕೋಟೆಯಲ್ಲಿ ಒಂದು ಕೋಣೆಯಲ್ಲಿ ಇರ್ತದೆ. ಅಲ್ಲಿ ಧರ್ಮರಾಯ ದ್ರೌಪದಿಯವರು ನಿದ್ರಾ ಕಾಲದಲ್ಲಿ ಇರ್ತಾರೆ.
ಹಾ.
ಅದು ತಗೊಂಡು ಹೋಗಿ ಗೋವನ್ನು ಬಿಡಿಸ್ಕೊಂಡ್ಬಂದು ಮತ್ತು ಧನಸ್ಸು ಬಿಲ್ಲು ಬಾಣ ಇಟ್ಟು ಮರುದಿನ ಧರ್ಮರಾಯರಿಗೆ ಅರ್ಜುನ ಕೇಳ್ತಾನೆ,
ಹಾ.
ಅಣ್ಣ ಅತ್ತಿಗೆಯವರ ಆಸ್ತಿ ನೋಡಿದರೆ ತಮ್ಮನಿಗೆ ಏನಾದ್ರು ದೋಷ ಇದೆಯೇ?
ಹಾ.
ಧರ್ಮರಾಯ ತಾನಂತ ಹೇಳ್ಕೊಳ್ಳಿಲ್ಲ. ಅಣ್ಣ ಅತ್ತಿಗೆಯವರ ಆಸ್ತಿ ನೋಡಿದರೆ ತಮ್ಮನಿಗೆ ಏನಾದ್ರು ದೋಷ ಇದೆಯೇ?
ಹ್ಮ್.
ಧರ್ಮರಾಯ ಹೇಳ್ತಾರೆ, ಹೌದಪ್ಪ, 12 ವರ್ಷ ವನವಾಸಕ್ಕೆ ಹೋಗ್ಬೇಕು. 11 ವರ್ಷ ವನವಾಸ ಮಾಡ್ತಾನೆ ಅರ್ಜುನ, ಇನ್ನು 1 ವರ್ಷ ಬಾಕಿ ಉಳಿತದೆ.
ಹಾ.
ಅಲ್ಲಿ ತನ್ನ ತಾಯಿ ನೋಡುವಂತ ತವಕ ಜಾಸ್ತಿ ಆಗ್ತದೆ.
ಹಾ.
ದಿನನಿತ್ಯ ದಿನನಿತ್ಯ ನಮ್ಮ ತಾಯಿ ಕುಂತಾದೇವಿ ನೋಡ್ಬೇಕು ಅಂತ ಹೇಳಿ ಇದೇ ರೂಪದಲ್ಲಿ ಹೋಗಿ ನೋಡಿದ್ರೆ ಮತ್ತೆ 12 ವರ್ಷ ವನವಾಸ ಬರ್ತದೆ ಅರ್ಜುನ.
ಹಾ. ಹಾ.
ಅಲ್ಲಿ ಏಳಕಲಿ ಗುಡ್ಡದಲ್ಲಿ ಋಷಿಗಳು ತಪಸ್ವಿಗಳಾಗಿರ್ತಾರೆ, ಜಗದ್ಗುರುಗಳು.
ಹಾ. ಹಾ. ಹಾ.
ಅವರಲ್ಲಿ ಹೋಗಿ ಹೇಳ್ಕೊಳ್ತಾರೆ, ನಮ್ಮ ತಾಯಿ ನೋಡಬೇಕು ಸ್ವಾಮಿ. ಆ ಋಷಿ ಮುನಿಯವರಿಗೆ ಅಲ್ಲಿ ಕಿನ್ನರಿ ಅನ್ನುವಂತ ಒಂದು ರಾಕ್ಷಸಿ ಯಾವ ಪೂಜೆ ಹೋಮ ಹವನ ಮಾಡಕ್ ಬಿಡ್ತಿರ್ಲಿಲ್ಲ, ಬಹಳ ತೊಂದರೆ ಕೊಡ್ತಿತ್ತು ಸಾಧು ಸಂತರಿಗೆ.
ಹಾ. ಹಾ. ಓಹೋ.
ನೋಡಪ್ಪ, ಕಿನ್ನರಿ ಅನ್ನುವಂತ ರಾಕ್ಷಸಿಗೆ ನೀವು ಕೊಂದ್ರೆ ನಿಮ್ಮ ತಾಯಿ ಮನೆಗೆ ಹೋಗಕ್ಕೆ ನಾವು ದಾರಿ ಮಾಡಿಕೊಡ್ತೀವಿ.
ಅಂದ್ರೆ ಓಹೋ.
ಅರ್ಜುನ ಆ ಕಿನ್ನರಿ ಅನ್ನುವಂಥ ಆ ರಾಕ್ಷಸಿಯನ್ನು ಮರ್ದನೆ ಮಾಡ್ತಾನೆ.
ಹಾ.
ಆ ರಾಕ್ಷಸಿಯೇ ಎರಡು ಕುಚಗಳು ಇವು ಬುರುಡೆ ಕಿನ್ನರಿ ಕಟ್ಟಿದೇವಲ್ರಿ, ಆ ಧಾನ್ಯವೇ ಎರಡು ಕುಚಗಳು, ಅದರ ಬೆನ್ನೆಲುಬು ಇದು.
ಓಹೋ. ಹಾ.
ಈ ಬಿದಿರುಗಳ ಮಾಡಿ ಕಟ್ಟಿದೇವಲ್ಲ ಅದರ ಬೆನ್ನೆಲುಬು.
ಕಿನ್ನರಿ ನಾಳು.
ಆ ಕಿನ್ನರಿ ಅನ್ನುವಂಥ ರಾಕ್ಷಸಿಯೇ ನರ ಇದು ತಂತಿ, ಅದರ ಮೂಗು ಮೆಟ್ಲು ಮಾಡಿದ್ದಾರೆ, ಅದರ ಕಿವಿ ಏರು ಇಳು ಮಾಡಿಕೊಡಕ್ಕೆ, ಅದರ ಕೈ ಮುರಿದು ತಂತಿ ಸುತ್ತಕ್ಕೆ ಜೈ ಮಾಡ್ತಾರೆ,
ಹ್ಮ್. ಹಾ. ಹಾ. ಹಾ.
ಅದರ ಚರ್ಮವನ್ನು ಸುಲಿದು ಜೋಳಿಗೆ ಮಾಡ್ತಾರೆ.
ಹಾ.
ಹಾಗೆ ಅದರ ಗುಂಡು ಮಣಿಗಳನ್ನು ತೆಗೆದು ಅರ್ಜುನರಿಗೆ ಜೋಗಿ ರೂಪ ಮಾಡ್ತಾರೆ.
ಹಾ.
ತಲೆಗೆ ರೋಮಾಲ, ಆ ಜೋಳಿಗೆ, ಇದನ್ನೆಲ್ಲ ನಿಲುವಂಗಿ ಹಾಕಿ ಗುಂಡು ಮಣಿ ಹಾಕಿದ್ರು.
ಹಾ. ಹಾ.
ಆ ಗುಂಡು ಮಣಿ ನನ್ನ ಹತ್ರ ಇಲ್ಲ ಈಗ, ನೀವು ಅಂಗಡಿ ತಗೊಂಡ್ಬಂದು ಹಾಕೋಬೇಕು.
ಕಿನ್ನರಿ ರಾಕ್ಷಸಿ.
ಇಲ್ಲಿ ಅರ್ಜುನ ತಾಯಿ ಮನೆಗೆ ಹೋಗಪ್ಪ, ಇನ್ನು ನಿನಗೆ ಗುರ್ತ ಹೇಳಲ್ಲ, ನಿನ್ನ ತಾಯಿ ಎಷ್ಟೊತ್ತಾದ್ರೂ ನೋಡ್ಕೊಂಬ. ಜೋಗಿ ರೂಪವನ ತಾಳಿ, ಜೋಗಿ ರೂಪವನ ತಾಳಿ ತಾಯಿಯ ಮನೆಗೆ ಬಂದ, ಶಿವನಾಗ ಬಾಣ ತಾನೋ, ಗಿಳಿನಾಗ ಗರ್ವ ತಾನೋ, ನಿಂತರ ನೀಲವಂಗಿ, ಕುಂತರ ಕೊರಳಕ ಬನ್ನಿ, ಜಗಮತ್ತ ಜೋಳಿಗಯ್ಯ ನಾಡಿಗೆ ನೋಡಿ ಹೇಳ್ದ. ಅರ್ಜುನ ಹೋಗಿ ತನ್ನ ತಾಯಿ ಮನೆ ಮುಂದೆ ಹಾಡು ಹೇಳ್ತಾ ಇದ್ದಾನೆ. ಜೋಗಿ ಧಣಿಗಳ ಕೇಳಿ, ಜೋಗಿ ಧಣಿಗಳ ಕೇಳಿ, ಪಾಂಡವರ ತಾಯಿ ಅಣ್ಣ ಹತ್ತಿರ ಮಂಚ ಇಳದ, ಏಳ ಬಾಗಿಲ ದಾಟಿ ಮನೆಯ ಬಾಗಿಲಿಗೆ ಬಂದ, ಪಾರಕ್ಷೆ ಮಾಡತಾಳು, ವರ್ಣಿಸಿ ನೋಡತಾಳ, ತಾಯಿ ಹಡದ ಮಗನ
ಗುರುತ ನೋಡವ್ವ ಸಿಗಲಿಲ್ಲದೈ.
ತಾಯಂಗ ತಾಯಿಗೆ ಗೊತ್ತ ಸಿಗಲಿಲ್ಲ ಮಗನಿಗೆ. ಯಾರಪ್ಪ ಜೋಗಿ ನೀನು, ಯಾವ ರಾಶಿಯಲ್ಲಿ ಬಂದಿ, ನಿನ್ನಂಗ ಇದ್ದೋ ಮಗ, ಮರತಿ 11 ವರ್ಷ ಮಗನ ಮುಖ ನೋಡಲಿಲ್ಲ, ಮಗನಿಗೆ ಹೋಲತ್ತೀಗ, ನೀನು ಮಗನಾದ ಹೊರಗೆ ನಿಲ್ಲಬ್ಯಾಡ, ಕೂಡಿ ಉಣ್ಣವನ. ಹೀಗೆ ತಾಯಿ ಮಗನಿಗೆ ವಾದ. ಕೊನೆಗೆ ತಾಯಿ ಮುಂದೆ ಹಾಡು ಹೇಳಿ ಹಾಡು ಹೇಳಿ 12 ವರ್ಷ ಅಲ್ಲಿ ಮುಕ್ತಾಯ ಆಗ್ತದೆ ಬಂಧುಗಳೇ.
ಹಾ,
ಭಿಕ್ಷಾ ನೀಡಬೇಕಲ್ಲ ಜೋಗಿಗೆ, ಏನ್ ಭಿಕ್ಷಾ ಬೇಕು ಬೇಡಪ್ಪ ಜೋಗಿ,
ಹೌದು. ಹಾ
ನಾನು ಕೇಳಿದ ನೀಡ್ತೇನಂತ ಭಾಷೆ ಕೊಡಮ್ಮ. ಕುಂತಿ ತಾಯಿ ಮಗನಿಗೆ ಭಾಷೆ ಕೊಟ್ಟರು, ಮಗ ಅಂತ ಗೊತ್ತಿಲ್ಲ ಜೋಗಿ ಅಂತ, ನೀನೇನ್ ಕೇಳ್ತೀಯ ಅದನ್ನೇ ದಾನ ಮಾಡ್ಕೊಂಡು.
ಹಾ ಹಾ.
ಹಾಗಿದ್ರೆ ನಿನ್ನ ಮಗ ಅರ್ಜುನ 12 ವರ್ಷದಿಂದ ವನವಾಸಕ್ಕೆ ಹೋಗಿದ್ದಾನೆ, ಅವನು ಮಡದಿ ದ್ರೌಪದಿ ಖಾಲಿ ಇದ್ದಾಳಲ್ಲ, ಅವನಿಗೆ ಭಿಕ್ಷಾ ಕೊಡು.
ಓಹೋ.
ಆಸೆ ಕೊಟ್ಟು ಬಿಟ್ಟಿರ್ತಾರೆ. ಆ ಕಾಲದಾಗ ಮಾತಿ ತಪ್ಪೋದಿಲ್ಲ.
ಹಾ. ಹೌದು.
ಸೊಸಿಗೆ ಹೇಳ್ತಾಳೆ, ಅಮ್ಮ ನಿನಗೆ ಜೋಗಿಗೆ ಭಿಕ್ಷಾ ಕೊಟ್ಟಿದ್ದೇನಮ್ಮ, ಆತನಿಗೆ ಪಾದಪೂಜೆ ಮಾಡ್ಬೇಕು, ಕರ್ಕೊಂಬರಮ್ಮ.
ನಾನು ಹಾ.
ಚಂಬ ತುಂಬ ನೀರು ತಗೊಂಡು ದ್ರೌಪದಿ ಜೋಗಿ ಕಾಲು ತೊಳಿತಾಳೆ.
ಹಾ. ಹಾ.
ಪಾದದಲ್ಲಿ ಪದ್ಮ ಇರ್ತದೆ ಅರ್ಜುನನಿಗೆ.
ಓಹೋ.
ಗುರುತು ಹಿಡಿದು ಬಿಟ್ಟು ನನ್ನ ಗಂಡ ಅರ್ಜುನ.
ಹಾ ಹಾ.
ಮೇಲ್ ನೋಡಿದ್ರು ಮುಖ, ಅರ್ಜುನ ನಕ್ಕ, ಹಲ್ಲಿನಲ್ಲಿ ರಕ್ತ ಇತ್ತು.
ಹಾ. ಓಹೋ.
ಸಂತೋಷದಿಂದ ಒಳಗಡೆ ಕರ್ಕೊಂಡು ಹೋಗಿ ಅವತ್ತು ಎಲ್ಲರೂ ಒಳಗೂಡಿದ್ರು.
ಹಾ.
12 ವರ್ಷ ಕಳೆದ ಮೇಲೆ ಧರ್ಮರಾಯ, ನಕಲ, ಸಹದೇವ, ಅರ್ಜುನ, ಭೀಮ, ತಾಯಿ ಕುಂತಾದೇವಿ, ಇನ್ನು ಎಲ್ಲರೂ ಒಟ್ಟಾದ ಮೇಲೆ ಇದು ಒಯ್ದು ಬಿಡಬೇಕಲ್ಲ, ನಮಗೆ ಬೇಡ ಈಗ.
ಓಹೋ. ಹಾ. ಹಾ.
ಇದು ಒಬ್ಬರ ಕೈಯಲ್ಲಿ ಈ ಜೋಗಿ ಬಿರ್ದಾವಳಿ ಕೊಟ್ಟು ಕಳ್ಸಿದ್ರು, ಹೊರಗೆ ಬಿಟ್ಪ ಹೋಗಪ್ಪ. ಅಲ್ಲಿ ಒಬ್ಬ ಬಡವ ಕೇಳ್ತಂತೆ, ಏನಿದು ಹೊರಗೆ ಬಿಡ್ತೀರಲ್ಲ, ಅರ್ಜುನ ಜೋಗಿ ಬಂದಿದ್ದ ಕಿನ್ನೂರಿ ವೇಷ ಹಿಡ್ಕೊಂಡು ಕಿನ್ನೂರು ಹಿಡ್ಕೊಂಡು ಅವರೆಲ್ಲ ಒಟ್ಟಾದ್ರು, ಅವ್ರ ಕಷ್ಟ ನಿವಾರಣೆ ಆಯ್ತು, ಅವರೆಲ್ಲ ಅಣ್ಣ ತಮ್ಮ ಎಲ್ಲ ಒಟ್ಟಾಗಿದ್ದಾರೆ, ಆ ಬಿರ್ದಾವಳಿ ಹೊಳೆಗೆ ತೇಲಿ ಬಿಡ್ತೇವೆ, ತೆರ್ಕೊಂಡು ಹೋಗ್ಲಿ.
ಹಾ. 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 ಓಹೋ.
ಬೇಡಪ್ಪ, ಅರ್ಜುನನೇ ಆ ವೇಷ ಹಾಕೊಂಡ ಮೇಲೆ ನನಗೆ ಇದೇ ಒಂದು ವೇಷ ಕೊಟ್ಬಿಡಿ, ನಾನು ಜೀವನ ಮಾಡ್ಕೊಳ್ತೇನೆ.
ಹಾ.
ಅಲ್ಲಿಂದ ಜೋಗಿಗಳು ಆದ್ರಂತ ಒಂದು ಮಾತು ಹೇಳಕ್ಕೆ ಇಷ್ಟಪಡ್ತೀನಿ.
ಹರೇ.